ಬಡವರ ಪರ ನಿಂತ ಬಡವರ ಬಂಧು ಮಂಡ್ಯದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರು. ಮಂಡ್ಯ ತಾಲೂಕಿನ ಭವಾನಿಕೊಪ್ಪಲು ಗ್ರಾಮದಲ್ಲಿ ಮಳೆ ಬಿದ್ದು ಹಾನಿಯಾಗಿರುವ ಮನೆ ಮತ್ತು ಹಲ್ಲೆಗೆರೆ ಗ್ರಾಮದಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಹಾನಿಗೊಳಗಾಗಿರುವ ಮನೆಗೆ ಭೇಟಿ ನೀಡಿ ವೈಯಕ್ತಿಕ ಪರಿಹಾರ ಕೊಟ್ಟು ಸರ್ಕಾರದಿಂದ ಪರಿಹಾರ ಧನ ಕೊಡಿಸುವ ಭರವಸೆ ನೀಡಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ದೊಡ್ಡಗರುಡನಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೆ. ಸೌಭಾಗ್ಯ ಲಕ್ಷ್ಮಿ, ಚಿಕ್ಕಬಳ್ಳಿ ಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಗುರು, ಚಂದ್ರು, ಆನಂದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
25% ಬಿದ್ದೋಗಿದೆಯಲ್ಲ.
ಪೂರ್ತಿನೇ ಬಿದ್ದೋಗೈತೆ, ಇನ್ನೇನು ಅಲ್ಲೆಲ್ಲ ಸೀಲಾಗ್ಬಿಟ್ಟಿದೆ.
ಹೌದು.
ಹಿಂಗೆ ಹಿಂಗೆ ಹಿಂಗೆ.
ನಾನು ಕೊಡಿಸ್ತೀನಿ, ಸರ್ಕಾರದಿಂದನೂ ದುಡ್ಡು ಕೊಡಿಸ್ತೀನಮ್ಮ. ಪಾಪ ಹಿಂಗಾಗ್ಬಿಟ್ಟಿದೆ.
ಅದೇ ಮಳೆ ಹೋಯ್ತಲ್ಲಣ್ಣ.
ಮಗ ಏನು ಮಾಡ್ತಾರೆ? ಆಯ್ತು, ಸೀಟ್ ತಗೊಡೋಣ.
ಈಗ ಮೊನ್ನೆ ಮಳೆ ಹೋದ್ರೆ
ಈಗ ಮಳೆ ಊಸಿ ಎಲ್ಲ ತುಂಬಿಟ್ಟಿತ್ತು.
ಮಳೆ ಹೋದ್ರೆ ಬಂದೇ ಬರ್ತದಲ್ವ?
ಸೀಟ್ ಹಾಕೋದು ಈಗ.
ಈಗ ಅದು ಹಾಕೊಡಕ್ಕೆ.
ಆಯ್ತಮ್ಮ, CM ಹತ್ರ ಏನಾಗುತ್ತೆ ಅದು ಬರ್ಸ್ಕೊಡ್ತೀನಿ. ಹಾಂ, ಇಂದ ಪ್ರಕೃತಿ ವಿಕೋಪದಿಂದ ಭವಾನಿ ಕೊಪ್ಪಳದಲ್ಲಿ ಒಂದು ಮನೆ ಬಿದ್ದೋಗಿದೆ. ಮತ್ತು ನಮ್ಮ ಹಲ್ಲೆಗೆರೆಯಲ್ಲಿ ಗ್ಯಾಸ್ ಸ್ಫೋಟದಿಂದ ಒಂದು ಮನೆಗೆ ತೀವ್ರ ಹಾನಿಯಾಗಿದೆ. ಎರಡಿಗೂ ನನ್ನ ವೈಯಕ್ತಿಕವಾಗಿ ಸಹಾಯ ಮಾಡಿದ್ದೀನಿ. ಸರ್ಕಾರದಲ್ಲಿ ಮಳೆ ಹಾನಿಗೆ 1 ಲಕ್ಷ, 2 ಲಕ್ಷದವರೆಗೂ ಬರುತ್ತೆ. ಬಟ್ ಗ್ಯಾಸ್ ಸಿಲಿಂಡ್ರು ಸ್ಫೋಟಕ್ಕೆ ಸರ್ಕಾರದಿಂದ ಬರೋದಿಲ್ಲ. ಬಟ್ ಮುಖ್ಯಮಂತ್ರಿಗಳ ವಿಶೇಷವಾಗಿ ಅನುದಾನವನ್ನು ಕೇಳ್ತೀನಿ, ನೋಡೋಣ ಏನು ಮಾಡ್ತಾರೆ ಅಂತ. ಬಡವರು ಅಂತ ಸರ್ಕಾರದಿಂದ ಅನುದಾನ ಕೊಡಿಸೋದಕ್ಕೆ ಸಿದ್ಧವಿದೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.